ಈ ದಿನದ ದೇವರ ವಾಕ್ಯ ಯೆಶಾಯ 43:13ನೇ ವಚನ. ನನ್ನ ಕೆಲಸಕ್ಕೆ ಯಾರು ಅಡ್ಡ ಬಂದಾರು? ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ದೇವರು ನಿಮ್ಮ ಜೀವಿತದಲ್ಲಿ ಅದ್ಭುತವಾದ ಕಾರ್ಯವನ್ನು ಮಾಡಲು ಬಯಸುತ್ತಿದ್ದಾರೆ. ನಿಮ್ಮನ್ನು ಜಯದ ಮಾರ್ಗದಲ್ಲಿ ಆತನು ನಡೆಸುವಾತನಾಗಿದ್ದಾನೆ. ಸತ್ಯವೇದದಲ್ಲಿ ನೋಡಿಕೊಳ್ಳುವಾಗ ಇಸ್ರಾಯೇಲರು ಐಗುಪ್ತ ದೇಶದಲ್ಲಿ ದಾಸತ್ವದಲ್ಲಿ ಇರುವಾಗ ಅವರ ಬಾಧೆಯನ್ನು, ಅವರ ಕೂಗನ್ನು, ಅವರ ಮೊರೆಯನ್ನು ದೇವರು ಲಾಲಿಸಿದನು. ಫರೋಹನ ಹತ್ತಿರ ಮೋಶೆ ಮತ್ತು ಆರೋನನು ಮಾತನಾಡುವುದಕ್ಕೆ ದೇವರು ಕಳುಹಿಸಿಕೊಟ್ಟರು. ಎಷ್ಟು ಸಲ ಹೋಗಿ ಕೇಳಿದರೂ ಫರೋಹನು ಅದಕ್ಕೆ ಅಡ್ಡಿಯಾಗಿ ನಿಂತಿದ್ದನು. ಆದರೆ ದೇವರಾದರೂ ಇಸ್ರಾಯೇಲ್ ಜನರನ್ನು ಐಗುಪ್ತ ದೇಶದಿಂದ ಬಿಡುಗಡೆ ಮಾಡುತ್ತೇನೆ, ಸ್ವದೇಶಕ್ಕೆ ನಡೆಸುತ್ತೇನೆ ಎಂಬುದಾಗಿ ವಾಗ್ದಾನ ಮಾಡಿರುವುದರ ನಿಮಿತ್ತವಾಗಿ ಆತನು ಪದೇ ಪದೇ ಅಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡಿದಾಗಲೂ ಫರೋಹನು ನಂಬಲಿಲ್ಲ. ಉಪದ್ರವಗಳನ್ನು ಉಂಟು ಮಾಡಿದರೂ ಫರೋಹನ ಹೃದಯವು ಕಠಿಣವಾಗಿತ್ತು, ಆತನು ಒಪ್ಪಲಿಲ್ಲ. ಕೊನೆಯದಾಗಿ 10ನೇ ಉಪದ್ರವದಲ್ಲಿ ಚೊಚ್ಚಲು ಮಗುವನ್ನು ಕಳೆದುಕೊಂಡು ಆತನು ಆಗ ನೀವು ಹೊರಟು ಹೋಗಿರಿ ಎಂಬುದಾಗಿ ಇಸ್ರಾಯೇಲ್ ಜನರಿಗೆ ಕಳುಹಿಸಿಕೊಡುತ್ತಾನೆ. ಇಸ್ರಾಯೇಲರು ಅರಣ್ಯ ಮಾರ್ಗದಲ್ಲಿ ಹೋಗುವಂಥ ಸಮಯದಲ್ಲಿ ಕೆಂಪು ಸಮುದ್ರವು ಅವರಿಗೆ ಅಡ್ಡವಾಗಿ ಬಂದಿತು. ಆಗ ಇಸ್ರಾಯೇಲ್ ಜನರು ಗುಣಗುಟ್ಟಿದರು, ನಮ್ಮನ್ನು ಈ ಸಮುದ್ರದಲ್ಲಿ ಸಾಯಿಸುವುದಕ್ಕಾಗಿ ಕರೆತಂದಿಯಾ ಎಂಬುದಾಗಿ ದೇವರ ವಿರುದ್ಧವಾಗಿಯೂ ಮೋಶೆ ವಿರುದ್ಧವಾಗಿಯೂ ಮಾತನಾಡಿದರು. ಆಗ ಫರೋಹನ ಅವರನ್ನು ಮತ್ತೆ ಬೆನ್ನಟ್ಟಿ ಬಂದನು. ದೇವರಾದರೂ ಅದ್ಭುತ ಮಾಡಿ ಸಮುದ್ರವನ್ನು ಇಬ್ಬಾಗ ಮಾಡಿ ಆ ಮಧ್ಯದಲ್ಲಿ ಮಾರ್ಗವನ್ನು ಸಿದ್ಧ ಮಾಡಿ ಇಸ್ರಾಯೇಲರನ್ನು ಆ ಕೆಂಪು ಸಮುದ್ರದಿಂದ ಈ ದಡದಿಂದ ಆಚೆ ದಡಕ್ಕೆ ದಾಟಿಸಿದರು. ಫರೋಹನ ಸೈನ್ಯವು, ರಥಗಳು, ಯುದ್ಧ ಭಟರು ಅಲ್ಲಿ ಬರುವಾಗ ದೇವರು ಮತ್ತೆ ಆ ಸಮುದ್ರವನ್ನು ಒಂದುಗೂಡಿಸಿದನು. ಅವರೆಲ್ಲರೂ ಆ ಸಮುದ್ರದಲ್ಲಿಯೇ ತೇಲಿ ಹೋದರು. ಈ ರೀತಿ ದೇವರು ಮಾಡುವ ಅದ್ಭುತ ಕಾರ್ಯಕ್ಕೆ ದೇವರು ನಮ್ಮ ಜೀವಿತದಲ್ಲಿ ಯಾವುದೋ ಒಂದು ವಿಷಯ ಮಾಡಬೇಕೆಂಬುದಾಗಿ ಮುಂದೆ ಬರುವಾಗ ಅದನ್ನು ಯಾರಾದರೂ ಅಡ್ಡಪಡಿಸಿದರೆ ಆತನು ಅದನ್ನು ಸಹಿಸುವುದಿಲ್ಲ. ಆತನು ಅವರನ್ನು ಆ ಮಾರ್ಗದಿಂದ ತೆಗೆದುಹಾಕುವಾತನಾಗಿದ್ದಾನೆ. ಈ ದಿನದಲ್ಲಿ ನೀನು ಈ ವಾಗ್ದಾನವನ್ನು ನಂಬುವುದಾದರೆ ನೀನು ಅದ್ಭುತವನ್ನು ಹೊಂದುತ್ತಿ. ದೇವರು ನಿನ್ನ ಜೀವಿತದಲ್ಲಿ ಅದ್ಭುತ ಮಾಡಲು ಬಯಸುತ್ತಿದ್ದಾರೆ. ಅದು ಸಾಲದ ಬಾಧೆ ಆಗಿರಬಹುದು, ಅನಾರೋಗ್ಯವೇ ಆಗಿರಬಹುದು, ಅದು ನಿನ್ನ ಆರ್ಥಿಕ ಸಮಸ್ಯೆಯಾಗಿರಬಹುದು, ನಿನ್ನ ಜೀವಿತದ ಮಹತ್ವದ ಸಂಗತಿಯಾಗಿರಬಹುದು, ಅದು ನಿನ್ನಿಂದ ಅಸಾಧ್ಯವಾಗಿರುವಂಥದ್ದಾಗಿರಬಹುದು. ಆದರೆ ದೇವರಾದರೂ ಆತನು ನಿನ್ನ ಜೀವಿತದಲ್ಲಿ ಅದ್ಭುತ ಮಾಡಿ ನಿನ್ನನ್ನು ಮೇಲಕ್ಕೆ ಎತ್ತಿ ನಿನ್ನನ್ನು ನಡೆಸುವಂಥ ದೇವರಾಗಿದ್ದಾರೆ. ಆದ್ದರಿಂದ ಈ ಸಮಯದಲ್ಲಿ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥನೆ ಮಾಡಿರಿ.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿರುವಂಥ ತಂದೆ, ಅಪ್ಪ, ನಮ್ಮ ಜೀವಿತದಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡುವ ಬಯಸುವ ದೇವರು ನೀವಾಗಿದ್ರಲ್ಲಪ್ಪ ಸ್ವಾಮಿ. ಇಗೋ ರಾಜ, ನೀವು ತಾನೇ ಸ್ವಾಮಿ ಕರ್ತನೆ, ಈ ಒಂದು ಸ್ವಾಮಿ ನಿನ್ನ ಮಕ್ಕಳ ಹೃದಯದಲ್ಲಿ ಕಾರ್ಯ ಮಾಡಪ್ಪ, ಅವರ ಜೀವಿತದಲ್ಲಿ ಕಾರ್ಯ ಮಾಡು. ಅವರ ವಿಷಯದಲ್ಲಿ ಅಪ್ಪ ಕರ್ತನೆ, ನೀನು ಮಾಡಬೇಕೆಂದಿರುವ ಕಾರ್ಯಕ್ಕೆ ಅಡ್ಡಿಪಡಿಸುವಂಥ ಎಲ್ಲ ಸಂಗತಿಗಳನ್ನು ನೀವು ಈ ಸಮಯದಲ್ಲಿ ತೆಗೆದು ಹಾಕ್ರಿ ನನ್ನ ದೇವರೇ. ಅಪ್ಪ, ನೀನು ಅದ್ಭುತ ಮಾಡು ಸ್ವಾಮಿ. ನೀವು ಅದ್ಭುತ ಮಾಡುವ ನನ್ನ ಸರ್ವಶಕ್ತ ದೇವರಾಗಿದ್ರಿಪ್ಪ, ಅದಕ್ಕಾಗಿ ನಿಮಗೆ ಸ್ತೋತ್ರವಾಗಿ ದೇವ, ನಿಮ್ಮಲ್ಲಿ ನಾನು ಪ್ರಾರ್ಥಿಸ್ತೇನೆ ದೇವ. ನೀವು ತಾನೇ ಸ್ವಾಮಿ ಈ ಸಮಯದಲ್ಲಿ ಪ್ರಾರ್ಥನೆ ಮಾಡುತ್ತಿರುವಂಥ ಎಲ್ಲ ನಿನ್ನ ಮಕ್ಕಳ ಜೀವಿತದಲ್ಲಿ ಅದ್ಭುತ ಮಾಡ್ರಿ, ಅವರಿಗೆ ಮಾರ್ಗಗಳನ್ನು ಸಿದ್ಧಪಡಿಸ್ರಿ, ಅವರನ್ನು ಆಶೀರ್ವಾದದೆಡೆಗೆ ನಡೆಸ್ರಿ. ಹಾಗೆ ಮಾಡುವ ದೇವರು ನೀವಾಗಿದ್ರಿ, ಸ್ತೋತ್ರ. ನಜರೇತಿನ ಯೇಸುವೆ, ನಿನ್ನ ನಾಮದಲ್ಲಿ ಬೇಡಿ ಆಶೀರ್ವಾದ ಹೊಂದಿದ್ದೇವೆ ತಂದೆ, ಆಮೇನ್. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.